ವೀಡಿಯೋ ಮಾಡ್ತಾ ಇದ್ದೀನಿ ಬಿಡಿ ಸರ್ ಮಾಡ್ತೇವೆ ಮಾಡ್ತಾ ಇದ್ದೀನಿ ಮಾಡಿ ಈ ಕಡೆಯಿಂದ வந்தே <laughs> ஜாத்த ಕನ್ನಡನಾಡಿನ ನಾಡಿನ ಪುಣ್ಯದ ದಿನವಿದು ಬನ್ನಿರಿ ಎಲ್ಲರೂ ಹಾಡೋಣ ಕನ್ನಡನಾಡಿನ ನಾಡಿನ ಪುಣ್ಯದ ದಿನವಿದು ಬನ್ನಿರಿ ಎಲ್ಲರೂ ಹಾಡೋಣ ಭಾರತ ಮಾತೆಯ ಮುದ್ದು ಕುವರಿಯ ಭಾರತ ಮಾತೆಯ ಮುದ್ದು ಕುವರಿಯ ಮೈ ಸಾರೋಣ ಮೈಮೇಲೆಲ್ಲೆಡೆ ಸಾರೋಣ ಕನ್ನಡನಾಡಿನ ನಾಡಿನ ಪುಣ್ಯದ ದಿನವಿದು ಕನ್ನಡನಾಡಿನ ನಾಡಿನ ಪುಣ್ಯದ ದಿನವಿದು ಬನ್ನಿರಿ ಎಲ್ಲರೂ ಹಾಡೋಣ ಬನ್ನಿರಿ ಎಲ್ಲರೂ ಹಾಡೋಣ ಪ್ರತಿ ಸಣ್ಣ ಮನುಷ್ಯ ಇರಲಿ ಕನ್ನಡತನವನ್ನು ಇರಲಿ ಹೇಗೆ ಇರಲಿ ಕನ್ನಡತನವನ್ನು ಹೇಗೆ ಕನ್ನಡ ಹಾಗೆ ನಮ್ಮ ಯಥನವಿದು ಕೆಚ್ಚದೆ ಎಂದರೆ ಎಲ್ಲರೂ ಹಾಡೋಣ ಕನ್ನಡ ಭಾಷೆಯ ಕಂಪನು ಇಂಪನು ಕನ್ನಡ ಭಾಷೆಯ ಕಂಪನು ಸುತ್ತಮುತ್ತಲೂ ಹರಡೋಣ ಸುತ್ತಮುತ್ತಲು ಹರಡೋಣ ಅಂದದ ಚಂದದ ಗಂಧದ ಬೀಡಿದು ಅಂದರ ಚಂದದ ಗಂಧದ ಬೀಡಿದು ಬಂದಿರಿ ಬಂದಿರಿ ಕಲಿಯೋಣ ಕನ್ನಡ ನಾಡಿನ ಎಲ್ಲರೂ ಹಾಡೋಣ ಎಲ್ಲರೂ ಹಾಡೋಣ ಕವಿಗಳ ಕಲಿಗಳ ವೀರ ನಾಡಿದು ಕವಿಗಳ ಕಲಿಗಳ ವೀರ ನಾಡಿದು ಎಂಬುದ ಕೂಗಿ ಹೇಳೋಣ ಎಂಬುದ ಕೂಗಿ ಹೇಳೋಣ ಕವಿಗಳ ಕಲಿಗಳ ವೀರ ನಾಡಿದು ಕವಿಗಳ ಕಲಿಗಳ ವೀರ ನಾಡಿದು ಎಂಬುದೂ ಹೇಳೋಣ ಎಂಬುದೂ ಹೇಳೋಣ ಕನ್ನಡ ನಾಡಿನ ಭವ್ಯ ಪರಂಪರೆ ಕನ್ನಡ ನಾಡಿನ ಭವ್ಯ ಪರಂಪರೆ ದೇಶ ವಿದೇಶಕ್ಕೆ ಸಾರೋಣ ದೇಶ ವಿದೇಶಕ್ಕೆ ಸಾರೋಣ ಕನ್ನಡ ನಾಡಿನ ಪುಣ್ಯದಲ್ಲಿ ನಮಗೆ ಪನ್ನಿರಿ ಆಡೋಣ ಆಡೋಣ ಕನ್ನಡ ಬಾವುಟ ಕನ್ನಡ ಬಾವುಟ ಮೊಳಗಲಿ ಕನ್ನಡ ಜಯ ಘೋಷ ಮುಳಗಲಿ ಕನ್ನಡ ಜಯ ಘೋಷ ಮುಳಗಲಿ ಕನ್ನಡ ಏರಲಿ ಮೇಲೆಗೆ ಕನ್ನಡ ಬಾವುಟ ಕನ್ನಡ ಬಾವುಟ ముళగలి కన్నడ జయ ముళగలి కన్నడ జయ ముళగలి కన్నడ జయ ఘోష ముళగి కన్నడ జయ ఘోష కన్నడ తుంబలి కనకణదూ కన్నడ తుంబలి హరదలి సరి ఉత్కర్ష మలి సీ ఉత్కర్ష కన్నోషణి ఎల్ ఆ ಬನ್ನಿರಿ ಎಲ್ಲರೂ ಹಾಡೋಣ ಬನ್ನಿರಿ ಎಲ್ಲರೂ ಹಾಡೋಣ ಬನ್ನಿರಿ ಎಲ್ಲರೂ ಹಾಡೋಣ ಕನ್ನಡ ನಾಡಿನ ಪುಣ್ಯದ ದಿನವಿದು ಕನ್ನಡ ನಾಡಿನ ಪುಣ್ಯ ದಿನವಿದು ಬನ್ನಿರಿ ಎಲ್ಲರೂ ಹಾಡೋಣ ಬನ್ನಿರಿ ಎಲ್ಲರೂ ಹಾಡೋಣ ಧನಿರಿ ಎಲ್ಲರೂ ಹಾಡೋಣ ಎಲ್ಲರೂ ಹಾಡೋಣ ಧನಿರಿ ಎಲ್ಲರೂ ಹಾಡೋಣ